ಅಗತ್ಯ ಇದೆ ನಮ್ದು. ನಮ್ಮ ಸಮಾಜ ಎಷ್ಟು ವೀಕ್ ಆಗಿದೆ ಅಂತಂದ್ರೆ ಸ್ಟ್ರಾಂಗ್ ರಿಯಾಕ್ಷನ್ ಕೊಡ್ಲಿಕ್ಕೆ ಸೋತ್ ಹೋಗ್ತೀವಿ ರೀ. ಯಾವುದೋ ಒಂದು ವಿಡಿಯೋ, ಯಾವುದೋ ಒಂದು ಯೂಟ್ಯೂಬ್ನ ವಿಡಿಯೋ ನಮ್ಮ ಶ್ರದ್ಧೆಯನ್ನ ಹಾಳು ಮಾಡಬಲ್ಲದ? ಯಾವುದೋ ಒಂದು ಇಪ್ಪತ್ತು ನಿಮಿಷದ ಒಂದು ಯೂಟ್ಯೂಬ್ ವಿಡಿಯೋ ನಾವು ನಂಬಿಕೊಂಡಿರುವಂತ ದೈವದ ಮೇಲೆ, ನಾವು ನಂಬಿಕೊಂಡಿರುವಂತ ದೇವರ ಮೇಲೆ ಅನುಮಾನ ಹುಟ್ಟಿಸುವಂತೆ ಮಾಡಬಲ್ಲದ್ದು ಅಂತಂದ್ರೆ ನಮ್ಮ ಶ್ರದ್ಧೆಗೆ ಯಾವ ಪರಿಯ ಭಂಗ ಬಂದಿದೆ. ಈ ತರದ ಯಾವ್ದಾದ್ರೂ ಭಂಗ ಬಂದಾಗ ಸ್ಟ್ರಾಂಗ್ ರಿಯಾಕ್ಷನ್ ಕೊಡಬಲ್ಲಂತ ಸಮರ್ಥವಾಗಿರುವಂತ ಹಿಂದೂ ಸಮಾಜ ಬೇಕು ಅಂತ.
ಸೌಜನ್ಯ ಪರವಾಗಿ ನೀವು ಮಾತಾಡ್ಲಿಲ್ಲ ಅನ್ನುವಂಥದ್ದೊಂದು ಕೊರಗಿದೆ ಈ ಭಾಗದ ಜನರಿಗೆ.
ನಾನು ಖಂಡಿತವಾಗಿ ಮಾತಾಡಿದ್ದೀನಿ. Soujanya, I am with Soujanya ಅಂತ ಹೇಳಿ ನಾನು ಲೋಗೋ ಹಾಕೊಂಡಿದ್ದೀನಿ, ನಾನು ಕೂಡ ಲೋಗೋ ಹಾಕೊಂಡಿದ್ದೀನಿ, ಖಂಡಿತವಾಗಿ ಮಾತಾಡಿದ್ದೀನಿ, ಖಂಡಿತವಾಗಿ ಮಾತಾಡಿದ್ದೀನಿ.
ಇಷ್ಟೇ ಮಾಡಿದ್ದು, ಫೇಸ್ಬುಕ್ ಅಲ್ಲಿ ಒಂದು ಲೋಗ ಹಾಕೊಂಡದ್ದು.
ಆದರೆ ಆದರೆ ಸಾರ್ವಜನಿಕ ವೇದಿಕೆಗೆ ಬರೋಕ್ಕಿಂತ ಮುಂಚೆ ನಾನು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟವ್ರ ಜೊತೆ ಮಾತು ಆಡಿದ್ದೀನಿ. ಆ ಮಾತಾಡಿದಾಗ ಇವತ್ತಿಗೂ ನನಗೊಂದು ನೋವಿದೆ, ಸೌಜನ್ಯ ಪ್ರಕರಣದ LOGICAL END ಏನಾಗಬೇಕು ಅಂತ ಅವರಿಗೂ ಗೊತ್ತಿರಲಿಲ್ಲ. ನೀವು ಬೇಕಿದ್ರೆ ಕೇಳಿ, ಬಂಟ್ವಾಳದ ಹುಡುಗರ ಜೊತೆ ನಾನು ಮಾತಾಡಿದ್ದೀನಿ, LOGICAL END ಏನ್ ಬೇಕು ಅಂತ ಹೇಳಿ ಅದಕ್ಕೋಸ್ಕರ ಹೋರಾಟ ಮಾಡುವ ಯಾವುದೇ ಒಂದು ಒಂದು ಕೇಳಿ ರಕ್ಷಿತ್, ಇಲ್ಲ ರಕ್ಷಿತ್, ವಾಯ್ಸ್ ಜೋರ್ ಮಾಡಬೇಡ, ವಾಯ್ಸ್ ಜೋರ್ ಮಾಡಬೇಡ, ನಾನು ಹೇಳ್ತೀನಿ ಒಂದು ಪೂರ್ಣ ಕೇಳು.
ಅಂದ್ರೆ ಚಕ್ರವರ್ತಿಯವರಿಗೆ ಆ ಶಕ್ತಿ ಇತ್ತು, ಅದನ್ನ ಆ ಹೋರಾಟವನ್ನ ಚಳುವಳಿಯನ್ನಾಗಿ ಮಾಡುವಂತ ಶಕ್ತಿ ಇತ್ತು.
LOGICAL END ಯಾ ಏನು ಬರಬೇಕು ಅಂತ ಗೊತ್ತಿಲ್ಲದ ಒಂದು ಹೋರಾಟ ಇದೆಯಲ್ಲ, ಅದು ಹೋರಾಟ ಕಂಪ್ಲೀಟ್ ಆಗಲ್ಲ. LOGICAL END ಏನಾಗಬೇಕು ಅನ್ನೋ ಪ್ರಯತ್ನ ಗೊತ್ತಿಲ್ಲದ ಕಾರಣಕ್ಕೋಸ್ಕರ ನಾವೆಲ್ಲರೂ ಒದ್ದಾಡ್ತಿದ್ವಿ.
ಅಂದ್ರೆ ನಿಮ್ಮ ಬಗ್ಗೆ ನಿರೀಕ್ಷೆ ಇತ್ತು ಅವರಿಗೆ, ಅದನ್ನ ಚಳುವಳಿ ರೂಪದಲ್ಲಿ ಕೊಂಡೋಗಬಹುದು ಚಕ್ರವರ್ತಿಯವರು, ಅದರ ನಿರೀಕ್ಷೆ ಸಾಕಾರ ಅಲ್ಲ, ಆ ಭಾಗದ ಜನರಿಗಿತ್ತು, ಆ ಭಾಗದ ಜನರಿಗಿತ್ತು.
ನನ್ನ ಬಗ್ಗೆ ನಿರೀಕ್ಷೆ ಯಾರಿಗೂ ಇರಲಿಲ್ಲ, ನನ್ನ ಬಗ್ಗೆ ನಿರೀಕ್ಷೆ ಇರಲಿಲ್ಲ ಒಂದು. ಎರಡನೇದು, ನಾನು ಹೋಗಿದ್ದೀನಿ ಆ ಭಾಗದ ಜನರ ಜೊತೆಗೆ, ನಾನು ಪಾಲ್ಗೊಂಡಿದ್ದೀನಿ. ಚಳುವಳಿ ಮಾಡಬೇಕು ಅಂತಂದ್ರೆ ಎಲ್ಲ ಬಾರಿ ವೇದಿಕೆ ಮೇಲೆ ಬಂದು ನಿಂತ್ಕೋಬೇಕು ಅಂತಿಲ್ಲ. ಚಳುವಳಿ ಮಾಡಲಿಕ್ಕೆ ಬೇರೆ ಬೇರೆ ದಾರಿಗಳಿವೆ. ಇದಕ್ಕೆ ಸಂಬಂಧಪಟ್ಟ ಹುಡುಗರು ಏನು ಮಾಡಬೇಕು ಅಂತ ಕೇಳಿದಾಗ ನಾನು ಜೊತೆಲಿ ನಿಂತಿದ್ದೀನಿ, ಅದಕ್ಕೆ ಸಂಬಂಧಪಟ್ಟ ಹುಡುಗರಿದ್ದಾರೆ. ಏನು ಮಾಡಬೇಕು ಅನ್ನೋದಿದೆಯೋ ಅಷ್ಟನ್ನಂತೂ ಹಂಡ್ರೆಡ್ ಪರ್ಸೆಂಟ್ ನನ್ನ ದೃಷ್ಟಿ ನಾನು ಮಾಡಿದ್ದೀನಿ. ನಾನು.
ಒಬ್ಬ ಹಿಂದೂ ಹೆಣ್ಣುಮಗಳು ಸೌಜನ್ಯ ಮೇಲೆ ಅತ್ಯಾಚಾರ ಆಗಿದೆ. ಹದಿಮೂರು ವರ್ಷಗಳಿಂದ ಈ ಹೆಣ್ಣುಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಸಮೀರ್ ವಿಡಿಯೋ ಮಾಡಿದ ತಕ್ಷಣ ನಮ್ಮ ಚಕ್ರವರ್ತಿ ಸೂಲಿಬೆಲೆಗೆ ತಡ್ಕೊಳಕ್ಕಾಗದೆ ತಡ್ಕೊಳಕ್ಕಾಗದೆ ಪವಿತ್ರವಾದಂತಹ ಕೊರಗಜ್ಜನ ಸನ್ನಿಧಿಯಲ್ಲಿ ಆ ಇಪ್ಪತ್ತು ನಿಮಿಷದ ವಿಡಿಯೋವನ್ನ ನೋಡಿ ನಮ್ಮ ಹಿಂದೂಗಳು ಯಾವ ರೀತಿ ಡಿಸ್ಟರ್ಬ್ ಆಗ್ತಾರೆ ಅಂತ ಮಾತನಾಡ್ತೀಯಲ್ಲ. ಹದಿಮೂರು ವರ್ಷಗಳ ಹಿಂದೆ ಪ್ರಖರ ವಾಗ್ಮಿಯಾಗಿದ್ದಂತಲ್ಲಪ್ಪ, ಯಾಕೆ ದನಿ ಎತ್ತಲಿಲ್ಲ? ನೀನೇ ದನಿ ಎತ್ತಬೋದಾಗಿತ್ತಲ್ಲ, ದನಿ ಎತ್ತಿ ಆ ಹೆಣ್ಣುಮಗಳಿಗೆ ನ್ಯಾಯ ಕೊಡಿಸ್ಬೋದಾಗಿತ್ತಲ್ಲ. ಇವತ್ತು ಸಮೀರ್ ಬಂದ, ಗಿರೀಶ್ ಮಟ್ಟಣ್ಣವ್ರು ಬಂದ್ರು, ಇಡೀ ದೇಶ ಕೂಗ್ತಾ ಇದೆಯಲ್ಲ. ಹದಿಮೂರು ವರ್ಷದ ಹಿಂದೆ ಇದೇ ಸ್ಪಂದನ ಟಿವಿನಲ್ಲೇ ಕೂತ್ಕೊಂಡು ಹೇಳ್ತಿ ಸೌ ಜಸ್ಟಿಸ್ ಫಾರ್ ಸೌಜನ್ಯ ಅಂತೇಳಿ ನಾನು ಪೋಸ್ಟರ್ ಹಾಕಿದ್ದೀನಿ. ಇದು ಹೋರಾಟ, ಇದು ಚಕ್ರವರ್ತಿ ಸೂಲಿಬೆಲೆಯವರ ಹೋರಾಟ. ಒಬ್ಬ ಹಿಂದೂ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ದೇಹವನ್ನ ಕಚ್ಚಿ ಕಚ್ಚಿ ಸಾಯಿಸಿದ್ದಾರೆ, ಆ ಹೊಟ್ಟೆಯ ಮೇಲೆ ಕಲ್ಲೆತ್ತಾಕಿದ್ದಾರೆ, ಆ ಯೋನಿಯ ಒಳಗಡೆ ಆರು ಇಂಚು ಮಣ್ಣನ್ನು ತುಂಬಿದಾರಲ್ಲ.
ಮನುಷ್ಯನಿಗೆ ಏನು ಜೀವ ಕೊಡುವಂತಹ ಜೀವ ಕೊಡುವಂತಹ ಯೋನಿಯ ಒಳಗೆ ಆರಿಂಚು ಮಣ್ಣನ್ನ ತುಂಬಿ ಕೈ ಕಟ್ಟ ಕಟ್ಟಾಕಿ ತೆಗೆದುಕೊಂಡು ಬಿಸಾಕಿದಾರಲ್ಲ, ಯಾಕೆ ಚಕ್ರವರ್ತಿ ಸೂಲಿಬೆಲೆಗೆ ಇವು ಯಾವುದು ಗೊತ್ತಿಲ್ವಾ? ಆ ಸ್ಪಂದನಾ ಟಿವಿನಲ್ಲಿ ಹೇಳ್ತಾರೆ LOGICAL END ಇಲ್ಲಂತೆ ಇದಕ್ಕೆ, LOGICAL END ಇಲ್ಲಂತೆ. LOGICAL END ಇಲ್ಲದೆ ಹನ್ನೊಂದು ವರ್ಷದ ಹಿಂದೆ ಹೇಳಿರುವಂತಹ ಮಾತಿದು. ಚಕ್ರವರ್ತಿ ಸೂಲಿಬೆಲೆ ಆ ಸ್ಪಂದನಾ ಟಿವಿಗೆ ಏನು LOGICAL END ಇಲ್ಲ ಅಂತ ಹೇಳಿರುವಂಥದ್ದು ಹನ್ನೊಂದು ವರ್ಷದ ಹಿಂದೆ ಹೇಳಿರುವಂಥದ್ದು. ಇವತ್ತಿಗೂ ಸಹ ಸೌಜನ್ಯ ಪ್ರಕರಣ, ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ಇಡೀ ವಿಶ್ವ ಎದ್ದೊಳ್ತಾ ಇದೆ ಅಂತಂದ್ರೆ LOGICAL END ಇಲ್ವಂತೆ. ಸಮೀರ್ ಮಾತಾಡಿದ್ದಕ್ಕೆ ಇವರಿಗೆ ಮೆಣಸಿನ್ಕಾಯಿ ಇಟ್ಟಂಗಾಗುತ್ತೆ. ಸಮೀರ್ ಮಾತನಾಡಿದ್ದಕ್ಕೆ ಇವತ್ತು ಒಂದು ಐದು ಜನ ಇಡೀ ಕರ್ನಾ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶ, ಇಡೀ ವಿಶ್ವ ಹೇಳ್ತಾ ಇದೆ ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಾ ಇದ್ರೆ, ಈ ಐದು ಜನ ಸೇರ್ಕೊಂಡು ಸೌಜನ್ಯಗೆ ನ್ಯಾಯ ಕೊಡ್ಸೋದಿರ್ಲಿ, ಸೌಜನ್ಯ ಹೋರಾಟಗಾರರೇ ತಪ್ಪು ಅನ್ನೋ ರೀತಿ ಮಾತನಾಡ್ತಾ ಇದ್ದೀರಲ್ಲ. ಐದು ಜನ, ಒಬ್ರು ಪವರ್ಫುಲ್ ರಾಕೇಶ್ ಶೆಟ್ರು, ಮತ್ತೊಂದು ಸತ್ಯಶೋಧನೆಯ ಗಿರೀಶ್ ವಸಂತ ಗಿಳಿಯಾರವರು, ಮತ್ತೊಬ್ರು ಕಿರಿಕ್ ಕೀರ್ತಿಯವರು, ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೆ ಮಾಡಿದ್ದೇನೆ ಅಂತೇಳಿ ವರದಿನೇ ಕೊಡದಂತ ಅಜಿತ್ ಹನುಮಕ್ಕನವರು, ಪ್ಲಸ್ ಇವತ್ತೇನು ಹಿಂದೂಗಳನ್ನ ಹಿಂದೂಗಳಿಗೆ ನೀವು ಹೆಣ್ಣು ಸಿಕ್ಲಿಲ್ವಾ, ಬೇರೆ ಧರ್ಮದಿಂದ ಹೋಗಿ ಮದುವೆ ಹಾಕೊಂಡು ಬನ್ನಿ, ನಿಮಗೆ ಶಕ್ತಿ ಇಲ್ವಾ ಅಂತ ಹೇಳುವಂಥವ್ರು ನಲವತ್ತೈದು ವರ್ಷ ವಯಸ್ಸಾದರೂ ಸಹ ಇನ್ನು ಅಧಿಕೃತವಾಗಿ ಮದುವೆನೇ ಆಗಿಲ್ಲ ಇವರು, ಅಧಿಕೃತವಾಗಿ ಮದುವೆನೇ ಆಗಿಲ್ಲ ಇವರು. ಇವರು ಇನ್ನೊಂದು ಧರ್ಮದ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಬಂದು ಮದುವೆ ಆಗಿ ಅಂತ ಹೇಳ್ತಾ ಇದ್ದಾರೆ. ಅದ ಕೆಲಸ ನೀವೇ ಮಾಡ್ಬೋದಲ್ಲ. ಹಿಂದೂ ಹೆಣ್ಣು ಹುಡುಗರಿಗೆ ಯಾವ ರೀತಿ ಪ್ರಚೋದನೆ ಕೊಡ್ತಾ ಇದ್ದಾರೆ, ಯಾವ ರೀತಿ ಹೆಣ್ಣು ದಾರಿ ದಾರಿ ತಪ್ಪಿಸ್ತಾ ಇದ್ದಾರೆ ಅನ್ನೋದಕ್ಕೆ ಆ ಟಿ ನರಸೀಪುರದ ವೇಣುಗೋಪಾಲನ ಹತ್ಯೆ ಆಯ್ತಲ್ಲ, ಶಿವಮೊಗ್ಗದ ಹರ್ಷನ ಹತ್ಯೆ ಆಯ್ತಲ್ಲ, ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯ್ತಲ್ಲ, ಆ ಶಿವು ಉಪ್ಪಾರನವರ ಹತ್ಯೆ ಆಯ್ತಲ್ಲ, ಇನ್ನು ಚಿಕ್ಕಮಗಳೂರಿನಲ್ಲಿ ಇದೇ ಚಕ್ರವರ್ತಿ ಸೂಲಿಬೆಲೆ ವಿಚಾರದಲ್ಲಿ, ಭಾಷಣದ ವಿಚಾರದಲ್ಲಿ ಒಬ್ಬ ಯುವಕ ಆತ್ಮಹತ್ಯೆ ಮಾಡ್ಕೊಂಡಲ್ಲ. ಕಣ್ಣಿಗೆ ಕಂಡಿದ್ದು ಇಷ್ಟು, ಕಾಣದು ಎಷ್ಟು. ಇವರ ಪ್ರಚೋದನೆಯಿಂದಾಗಿ ಇವತ್ತೇನ್ ಹೇಳ್ತಾರೆ? ಇದೇ ಸುವರ್ಣ ವಾಹಿನಿಯಲ್ಲಿ ಅಬ್ದುಲ್ ರಜಾಕ್ ಹೇಳ್ತಾರೆ ಅಯೋಗ್ಯ ಅಂತಾರೆ. ಚಕ್ರವರ್ತಿ ಸೂಲಿಬೆಲೆಗೆ ನೀನೊಬ್ಬ ಅಯೋಗ್ಯ ಅಂತಾರೆ. ಆ ಅಯೋಗ್ಯ ಅಂತಾರೆ ಅಂತಂದ್ರೆ ಎಷ್ಟು ಹೀನಾಮಾನವಾಗಿ ಚಕ್ರವರ್ತಿ ಸೂಲಿಬೆಲೆ ಸುಮ್ಮನೆ ಇದ್ದಂಥವ್ರಿಗೆ ಆ ಕೊರಗಜ್ಜನ ಸನ್ನಿಧಾನದಲ್ಲಿ ಭಾವನೆಗಳನ್ನ ಬಿತ್ತುವಂತ ಕೆಲಸ ಮಾಡಿದ್ರಲ್ಲ, ನೀವು ಹಿಂದೂ ಧರ್ಮವನ್ನ ಒಗ್ಗೂಡಿಸುವಂತ ಕೆಲಸ ಮಾಡ್ತಾ ಇದೀಯಾ? ಅದೇ ಭಾಷಣದಲ್ಲಿ ಹೇಳ್ತೀರಿ ಹಿಂದೂಗಳ ಹಿತ ಕಾಪಾಡುವಂತಹ ಪಕ್ಷ ಅಧಿಕಾರದಲ್ಲಿರ್ಬೇಕಂತ. ಅಂದ್ರೆ ನಿಮ್ ಪ್ರಕಾರ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ಗೋಸ್ಕರವಾಗಿ ಇನ್ನೂ ಮೂರು ವರ್ಷ ಟೈಮ್ ಇದೆ, ಈಗಲೇ ಪ್ರಚಾರ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈ ವ್ಯಕ್ತಿ, ಈಗಲೇ ಪ್ರಚಾರ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠರ ಏನೋ ಹತ್ಯೆ ಆಗುತ್ತೆ, ಕ್ಯಾಂಪಸ್ನಲ್ಲಿ ಹತ್ಯೆ ಆಗುತ್ತೆ, ಅವ್ರ ಮನೆಗೆ ಹೋಗಿ ಕುತ್ಕೊಂಡು ಹೇಳ್ತಾರೆ, ನೀವು ಸುಮ್ಮನೆ ಕುತ್ಕೊಬಾರ್ದು. ಅವ್ರ ತಾಯಿಗೆ ಹೇಳ್ತಾರೆ, ನೀವು ಸುಮ್ಮನೆ ಕುತ್ಕೊಳ್ಬಾರ್ದು, ನೀವು ಬೀದಿಗೆ ಬರಬೇಕು, ನಿಮ್ಮ ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು. ಯಾಕೆ ಅಲ್ಲಿ ಹತ್ಯೆ ಮಾಡ್ದಂಥವ್ರು ಒಬ್ಬ ಮುಸಲ್ಮಾನ ಯುವಕ ಅಂತನ? ಇಲ್ಲಿ ಹದಿಮೂರು ವರ್ಷಗಳಿಂದ ಸೌಜನ್ಯರ ತಾಯಿ ಕುಸುಮಾವತಿ ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ಅಂತೇಳಿ ಅಂಗಲಾಚ್ತಾ ಇದ್ದಾರಲ್ಲ, ಯಾರ್ಯಾರು ಸಿಗ್ತಾರೋ ಅವ್ರಿಗೆಲ್ಲ ಅಂಗಲಾಚ್ತಾ ಇದ್ದಾರಲ್ಲ, ಯಾಕೆ ಕುಸುಮಾವತಿ ಅಂಗಲಾಚ್ತಾ ಇರುವುದು ನಿಮ್ಮ ಕಿವಿಗೆ ಬಿದ್ದಿಲ್ವಾ? ಅಥವಾ ಕುಸುಮಾವತಿ ಹಿಂದೂ ಅಲ್ವಾ? ಚಂದಪ್ಪ ಗೌಡ್ರು ಹಿಂದೂ ಅಲ್ವಾ? ಸೌಜನ್ಯ ಹಿಂದೂ ಅಲ್ವಾ? ಏನೇನ್ ಡ್ರಾಮಾ ಮಾಡ್ತೀರ್ರಿ? ಎಲ್ಲಿಂದ ಎಲ್ಲಿಗೋ ಲಿಂಕು. ಇಲ್ಲಿ ಸೌಜನ್ಯ ಹೋರಾಟವನ್ನು ದಾರಿ ತಪ್ಪಿಸೋದಕ್ಕೋಸ್ಕರವಾಗಿ ಇಲ್ಲಿ ಏನು ಲವ್ ಜಿಹಾದ್, ರಿವರ್ಸ್ ಲವ್ ಜಿಹಾದ್ ಜಿಹಾದ್ ಅಂತೆ. ಈ ಮಾತುಗಳನ್ನ ಹೇಳಿ ಡೈವರ್ಟ್ ಮಾಡಲಿಕ್ಕೆ ಏನೇನ್ ನಾಟಕ ಮಾಡ್ತಾ ಇದ್ದೀರಿ, ಏನೇನ್ ಡ್ರಾಮಾ ಮಾಡ್ತಾ ಇದ್ದೀರಿ? ಅಷ್ಟಕ್ಕೂ ನೀವು ಯಾರು? ನೀವು ಹಿಂದೂ ಧರ್ಮದ ರಕ್ಷಕರ, ಹೋರಾಟಗಾರರ, ಸಂಘಟಕರ, ಯಾರು? ಸ್ವಯಂ ಘೋಷಿತ ಚಿಂತಕರು ಅನ್ಕೊಂಡು ಏನು ಹಿಂದೆ ಜಾಗೋ ಭಾರತ್ ಮಾಡ್ತಾ ಇದ್ದಂತಹ ಚಕ್ರವರ್ತಿ ಇವತ್ತು ನಮೋ ಭಾರತ್ ಅಂತ ಮಾಡಿಕೊಂಡು ಒಂದು ಪಕ್ಷದ ಓಟಿಗೋಸ್ಕರವಾಗಿ ಇಡೀ ತಮ್ಮ ತನವನ್ನೇ ಬಿಡುವ ಬಿಟ್ಟಿರುವಂತಹ ಚಕ್ರವರ್ತಿ ಸೂಲಿಬೆಲೆ ಇವತ್ತು ಹಿಂದೂಗಳನ್ನ ಒಗ್ಗೂಡಿಸ್ಬೇಕಂತೆ. ಅಂದ್ರೆ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕೋರು ಮಾತ್ರ ಹಿಂದೂಗಳು ಅನ್ನೋ ರೀತಿಯಲ್ಲಿ ಆ ಕೊರಗಜ್ಜನ ಮುಂದೆ ಹೇಳ್ತೀರಾ ಅಂತಂದ್ರೆ ನೀವು ಹಿಂದೂ ಹೋರಾಟಗಾರರೇನಪ್ಪ? ಹಿಂದೂ ಹೋರಾಟಗಾರರ? ಆತ್ಮಸಾಕ್ಷಿ ಅನ್ನೋದಿರ್ಬೇಕು ಚಕ್ರವರ್ತಿ ಸೂಲಿಬೆಲೆ ಅವರೇ, ಆತ್ಮಸಾಕ್ಷಿ ಅನ್ನೋದಿರ್ಬೇಕು. ಇದೇ ಸಮೀರ್ ಮಾತಾಡ್ದ ಅಂತ ಹೇಳ್ಬಿಟ್ಟು ನಿಮ್ಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗಿದೆಯಲ್ಲ, ಅದೇ ಸಮೀರ್ ಮಾಡಿರುವಂತ ಮಾಡ್ಬೇಕಾದಂತಹ ಮಾಡಿರುವಂತಹ ಕೆಲಸ ಹದಿಮೂರು ವರ್ಷಗಳಿಂದ ನೀವು ಮಾಡಿದ್ರೆ ನಾವ್ಯಾಕ್ರಿ ಇವತ್ತು ಹೋರಾಟ ಮಾಡ್ತಿದ್ವಿ? ಗಿರೀಶ್ ಮಟ್ಟಣ್ಣವ್ರು ಯಾಕ್ರಿ ಹೋರಾಟ ಮಾಡ್ತಿದ್ರು? ಒಬ್ಬ ಗಿರೀಶ್ ಮಟ್ಟಣ್ಣ ಒಂದು ದಾಖಲೆಗಳನ್ನ ಪ್ರದರ್ಶನ ಮಾಡಿ ಇದೂ ಸಹ ಸೌಜನ್ಯ ಪ್ರಕರಣವನ್ನ ಎಷ್ಟೋ ಕೊಲೆಗಳಾಗೋಗಿದೆಯಲ್ಲ, ಅಪರಿಚಿತ ಶವಗಳು ಅಂತ ಸಿಕ್ಕಿದವಲ್ಲ, ಅದೇ ರೀತಿ ಮುಚ್ಚಾಕ್ಬಿಡ್ತಾ ಇದ್ರೇನೋ. ಆದ್ರೆ ಗಿರೀಶ್ ಮಟ್ಟಣ್ಣನವ್ರನ್ನ ಆ ದೇವರೇ ಕಳಿಸಿದ್ದಾರೆ. ಇಡೀ ದಾಖಲೆಗಳನ್ನ ಪ್ರದರ್ಶನ ಮಾಡ್ತಾ ಇದ್ದಾರಲ್ರಿ, ದಾಖಲೆಗಳನ್ನ ಇವರು ಭಾವನೆಗಳನ್ನ ಬಿತ್ತಾರಂತೆ. ಬ್ರಹ್ಮ ಕಲಶಕ್ಕೆ ಸಾವಿರಾರು ಕೋಟಿ ನೂರಾರು ಕೋಟಿ ರೂಪಾಯಿ ಏನು ದೇಣಿಗೆ ಕೊಟ್ಟಿದ್ದಾರಂತೆ. ಹಾಗಾದ್ರೆ ಹಾಗಾದ್ರೆ ಸೌಜನ್ಯಗೆ ನ್ಯಾಯ ಕೇಳಬಾರ್ದಾ? ಸೌಜನ್ಯಗೆ ನ್ಯಾಯ ಕೇಳಬಾರ್ದಾ? ಯಾರನ್ನ ಉಳಿಸಿ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಇಲ್ಲಿ ಕೇಳ್ಬೇಕಾಗಿ ಇಲ್ಲಿ ನಮ್ದಾಗ್ಲಿ, ಗಿರೀಶ್ ಮಟ್ಟಣ್ಣವರಾಗ್ಲಿ, ಮತ್ತೊಬ್ಬರಾಗ್ಲಿ, ಇಡೀ ಜಗತ್ತು ಕೇಳ್ತಾ ಇರುವುದು ಒಂದೇ, ಜಸ್ಟಿಸ್ ಫಾರ್ ಸೌಜನ್ಯ ಅಷ್ಟೇ. ನಿಮ್ಮ ತರ ಡ್ರಾಮಾ ಮಾಡ್ಕೊಂಡು, ನಿಮ್ಮ ತರ ಏನು ಸಮಯಕ್ಕೆ ತಕ್ಕ ಹಾಗೆ ಮಾಡ್ಕೊಂಡು, ಎಲ್ಲೋ ಒಂದು ಕಡೆ ಕೂತಿದ್ದಂಥವ್ರು ಬಂದು ಇಲ್ಲಿ ಡೈವರ್ಟ್ ಮಾಡ್ಕೊಂಡು ಆ ಕೆಲಸ ಯಾರೂ ಮಾಡ್ತಾ ಇಲ್ಲ.
ನಾವು ಸಹ ಮಹಾನ್ ಹಿಂದೂಗಳು, ನಾವು ಸಹ ಮಹಾನ್ ಹಿಂದೂಗಳು. ಹಿಂದೂ ಧರ್ಮವನ್ನ ಇಟ್ಕೊಂಡು ಹಿಂದೂ ಧರ್ಮವನ್ನ ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀರಲ್ಲ, ಆ ರೀತಿ ಅಲ್ಲ. ಹಿಂದೂ ಅಂದ್ರೆ ಹಿಂದೂ. ಅನ್ಯ ಧರ್ಮದವರನ್ನ ಟೀಕೆ ಮಾಡುವ ಮೊದಲು ನಾವು ನಮ್ಮ ಧರ್ಮವನ್ನ ಎಷ್ಟು ಸಂಘಟನೆ ಮಾಡಿದ್ದೀವಿ, ನಮ್ಮ ಧರ್ಮೀಯರನ್ನ ಯಾವ ರೀತಿ ನಾವು ಒಗ್ಗೂಡಿಸಿದೀವಿ ಅಂತೇಳಿ ಒಂದು ಸಾರಿ ಯೋಚನೆ ಮಾಡಿ ನೋಡ್ರಿ ಚಕ್ರವರ್ತಿ ಸೂಲಿಬೆಲೆ ಅವರೇ. ಒಂದು ಸಾರಿ ನಿಮ್ಮ ಪ್ರಚೋದನ ಭಾಷಣಗಳಿಂದಾಗಿ ಎಷ್ಟು ಜನ ಜೀವ ಕಳ್ಕೊಂಡ್ರು, ಒಂದು ಕಿಂಚಿತ್ತಾದರೂ ನಿಮಗೆ ಪಶ್ಚ ಪಶ್ಚಾತ್ತಾಪ ಇದೆಯಾ? ಪಶ್ಚಾತ್ತಾಪ ಇದೆಯಾ? ಏನಾದರೂ ಒಂದಾದರೂ ಇವತ್ತಿನವರೆಗೂ ಏನಾದರೂ ಒಂದಾದರೂ ಗುರಿ ಮುಟ್ಟಿದ್ದೀರಾ? ಯಾವುದಾದ್ರೂ ಒಂದು ಭಾಷಣ ಮಾಡುವಂಥದ್ದು. ಇವತ್ತು ಸಮೀರ್ ಮಾತಾಡಿದ್ದನ್ನ ವಿಶ್ವ ಒಪ್ತಾ ಇದೆ, ಸಮೀರ್ ಮಾತನಾಡಿರುವಂಥದ್ದು ಕೋಟ್ಯಾನು ಕೋಟಿ ಜನ ಒಪ್ತಾ ಇದ್ದಾರೆ. ನಿಮ್ಮ ಚಕ್ರವರ್ತಿ ಸೂಲಿಬೆಲೆ ನೀವು ಮಾತನಾಡುವಂತಹ ಮಾತನ್ನ ಕೇಳಿ ನಗೆಪಾಟ್ಲಾಗಿ ಹೆಂಗ್ ಪುಂಗ್ಲಿ ಅಂತ ಟೈಟಲ್ ಕೊಟ್ಕೊಂಡು ಟ್ರೋಲ್ ಪೇಜ್ಗಳಲ್ಲಿ ನಿಮ್ಮನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಅದು ಎಂತಹ ಜಾಗೋ ಭಾರತ ಚಕ್ರವರ್ತಿ ಸೂಲಿಬೆಲೆ ಇದ್ದವರು ಇವತ್ತು ಈ ಹಂತಕ್ಕೆ ನೀವು ಬಂದಿದ್ದೀರಿ ಅಂತಂದ್ರೆ, ಸಮೀರ್ ವಿಡಿಯೋ ವೈರಲ್ ಆಗಿದ ತಕ್ಷಣ ನಿಮ್ಗೆ ತಡ್ಕೊಳಕ್ ಆಗ್ತಾ ಇಲ್ವಲ್ಲ, ತಡ್ಕೊಳಕ್ ಆಗ್ತಾ ಇಲ್ವಲ್ಲ ನಿಮ್ಗೆ. ಆ ಶಕ್ತಿ ನಿಮ್ಗೆ ಕೊಟ್ಟಿದ್ನಲ್ಲ ದೇವರು, ಆ ಶಕ್ತಿ ದೇವ್ರು ನಿಮಗೆ ಕೊಟ್ಟಿದ್ನಲ್ಲ, ಅವತ್ತು ಮಾತಾಡ್ಬೇಕಾಗಿತ್ತಲ್ಲ. ಹದಿಮೂರು ವರ್ಷಗಳಿಂದ ಗಿರೀಶ್ ಮಟ್ಟಣ್ಣನವರು ಬರೋಕ್ಕಿಂತ ಮುಂಚೆ, ಅದಕ್ಕಿಂತ ಮುಂಚೆ ನೀವು ಇದ್ರಲ್ಲ, LOGICAL END ಇಲ್ಲ ಅಂತ ಹೇಳಿದ್ರಲ್ಲ, ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ಈ ವಿಚಾರದ ಹೋರಾಟದ ಮುನ್ ಮುನ್ನಲೆ ಮುನ್ನೆಲೆಗೆ ಬಂದು ಮುಂಚೂಣಿಯಲ್ಲಿ ತೆಗೆದುಕೊಂಡಿದ್ರೆ ಅವತ್ತು ನೀವು ನಿಜವಾದಂತಹ ಹೀರೋ ಆಗ್ತಿದ್ರಿ. ಸಮೀರ್ ಅನ್ಯ ಸಮಾಜದವರು, ಯಾಕೆ ಗಿರೀಶ್ ಮಟ್ಟಣ್ಣವರು, ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು, ಇವ್ರು ಯಾರು ಹಿಂದೂಗಳಲ್ವಾ? ಅನ್ಯ ಸಮಾಜದವ್ರು ಮಾತಾಡಬಾರ್ದು. ಏನ್ ಮಾತಾಡ್ತಾರೆ ಚಕ್ರವರ್ತಿ ಸೂಲಿಬೆಲೆ ಅವರೇ, ಏನ್ ಮಾತಾಡ್ತಾರೆ? ಒಂದು ಸಮ ಒಂದು ಕಾಲದಲ್ಲಿ ಎರಡು ಸಾವಿರದ ಹದಿಮೂರರ ಹಿಂದೆ ನಿಮ್ಮನ್ನು ನಾನು ಆದರ್ಶವಾಗಿ ಇಟ್ಕೊಂಡಿದ್ದೆ. ನಿಮ್ಮ ಭಾಷಣಗಳನ್ನ ಕೇಳಿ ಇವತ್ತಿಗೂ ಸಹ ನಿಮ್ಮ ಸಿಡಿಗಳು ನನ್ನ ಹತ್ರ ಇದ್ದಾವೆ. ಇವತ್ತಿಗೂ ಸಹ ಆ ಜಾಗೋ ಭಾರತನ ಸಿಡಿಗಳು ಇಟ್ಕೊಂಡಿದೆ. ಈ ದೇಶದ ಜಾಗೃತಿಯನ್ನು ಮೂಡಿಸುವಂತಹ ಒಬ್ಬ ಚಕ್ರವರ್ತಿ ಸೂಲಿಬೆಲೆಯವರನ್ನು ನಾನು ಫಾಲೋ ಮಾಡ್ತಾ ಇದ್ದೀನಿ, ನನ್ನ ಹೆಮ್ಮೆ ಇತ್ತು. ಇವತ್ತು ಅದೇ ಚಕ್ರವರ್ತಿ ಸೂಲಿಬೆಲೆ ಒಂದು ದೇವಸ್ಥಾನದಲ್ಲಿ ನಿಂತ್ಕೊಂಡು ಒಬ್ಬ ಸಮೀರ್ ಎಂಬ ಯುವಕನನ್ನ ಟಾರ್ಗೆಟ್ ಮಾಡಿಕೊಂಡು ಸೌಜನ್ಯಕ್ಕೆ ಹೋರಾಟದಲ್ಲಿ ಹೋರಾಟ ಮಾಡ್ತಾ ಇರೋರ್ನ ಟಾರ್ಗೆಟ್ ಮಾಡ್ತಾ ಇರೋದನ್ನ ನೋಡಿ ತಲೆ ತಗ್ಗಿಸ್ತಾ ಇದ್ದೀನಿ, ತಲೆ ತಗ್ಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಸತ್ಯ ಯಾವತ್ತೂ ಸಹ ಗೆಲ್ಲಲೇಬೇಕು. ಇಂಥವರು ಒಂದು ಐದು ಜನ ಸೇರಿ ಇಡೀ ವಿಷಯವನ್ನು ಡೈವರ್ಟ್ ಮಾಡಲಿಕ್ಕೆ ಬಂದ್ರೆ ಸತ್ಯ ಯಾವತ್ತೂ ಸಾಯಲ್ಲ ರೀ. ಇದು ಎರಡು ವರ್ಷದಿಂದ ನಡೀತಾನೆ ಇದೆ.
ಎರಡು ವರ್ಷದಿಂದ ನಡೀತಾನೆ ಇದೆ. ಈ ವಿಚಾರವನ್ನ ನಾವು ಮಾತಾಡಬಾರ್ದು ಮಾತಾಡಬಾರ್ದು ಅಂತಂದ್ರೆ, ಆದ್ರೆ ಇಲ್ಲಿ ಸೌಜನ್ಯ ಹೋರಾಟವನ್ನು ದಾರಿ ತಪ್ಪಿಸುವಂತಹ ಕೆಲಸ. ಸತ್ಯ ಸತ್ಯ ಸಿಗುತ್ತೆ, ಸೌಜನ್ಯಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಆ ಮುಖವಾಡ ಬಯಲು ಹಾಗೆ ಆಗುತ್ತೆ. ಇಲ್ಲಿ ದಾಖಲೆಗಳನ್ನು ಇಟ್ಕೊಂಡು ಮಾತನಾಡ್ತಾ ಇರುವಂಥದ್ದು, ದಾಖಲೆಗಳನ್ನು ಇಟ್ಕೊಂಡು ಮಾತನಾಡ್ತಾ ಇರುವುದು, ಸುಮ್ ಸುಮ್ಮನೆ ಮಾತನಾಡ್ತಾ ಇಲ್ಲ. ಒಂದಲ್ಲ ಒಂದು ದಿವಸ ಯಾವ ರೀತಿ ಗಿರೀಶ್ ಮಟ್ಟಣ್ಣನವರು ಈ ಹೋರಾಟಕ್ಕೆ ಎಂಟ್ರಿ ಆದ್ರು, ದಿಕ್ಕು ಬದಲಾವಣೆ ಆಯ್ತು, ಸಮೀರ್ ಎಂಟ್ರ್ ಆದ್ನೋ, ಇಡೀ ಜಗತ್ತು ನೋಡ್ತೋ, ಅದೇ ರೀತಿ ಒಂದಲ್ಲ ಒಂದು ದಿವಸ ಈ ಯಾರು ಕಾಮುಕರಿದ್ದಾರೆ, ಸಾಮೂಹಿಕ ಅತ್ಯಾಚಾರ ಮಾಡಿದಾರಲ್ಲ, ಅವರ ಮುಖವಾಡ ಈ ಜಗತ್ತಿಗೆ ಗೊತ್ತಾಗಿ ಆಗುತ್ತೆ, ಮುಖವಾಡ ಕಳಚೆ ಕಳಚುತ್ತೆ. ನಿಮ್ಮ ಅಕ್ಷರ ಮೀಡಿಯಾ, ನಿಮ್ಮ ಅಕ್ಷರ ಮೀಡಿಯಾವನ್ನ ಬಂದ್ ಮಾಡಿಸಿದ್ರು, ನಿಮ್ಮ ಅಕ್ಷರ ಮೀಡಿಯಾಗೆ ಮಾನಸಿಕ ಹಿಂಸೆ ಕೊಟ್ಟರು, ಆದರೂ ಸಹ ನಿಮ್ಮ ಅಕ್ಷರ ಮೀಡಿಯಾ ಮಾತ್ರ ಯಾವತ್ತಿಗೂ ಹೋರಾಟದಿಂದ ಹಿಂದೆ ಹೆಜ್ಜೆ ಇಟ್ಟಿಲ್ಲ. ಇರ್ಬೋದು, ಇವತ್ತು ನನ್ನ ಅಕ್ಷರ ಮೀಡಿಯಾ ಬಂದ್ ಮಾಡಿಸಿರ್ಬೋದು, ನನ್ನ ಏನೋ ಆರ್ಥಿಕವಾಗಿ ನನ್ನ ಕುಸ್ತಿಸ್ ಕುಸಿದಿಸಿರ್ಬೋದು, ಆದರೆ ಆತ್ಮಸ್ಥೈರ್ಯ ಕುಸಿಯ ಕಿತ್ಕೊಳ್ಳೋಕ್ಕಾಗಲ್ಲ ಅವ್ರ ಕೈಯಲ್ಲಿ, ಹೋರಾಟದ ಕಿಚ್ಚನ್ನು ಕಸಿಯೋದಕ್ಕಾಗೋದಿಲ್ಲ ಅವ್ರ ಕೈಯಲ್ಲಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.